Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನೇತ್ರಾವತಿ ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಸಂಬಂಧ ನಾಲ್ವರಿಗೆ ನೋಟಿಸನ್ನು ನೀಡಿದೆ SIT ತಂಡ. ಸೋಮವಾರ ಬೆಳ್ತಂಗಡಿ ಕಚೇರಿಗೆ ಹಾಜರಾಗಲಿಕ್ಕೆ ಸೂಚನೆಯನ್ನು ಕೊಡಲಾಗಿದೆ. SIT ರಚನೆಗೆ ಅನೇಕ ದಿನಗಳಾಯಿತು. ಅನೇಕರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಅನೇಕರಿಗೆ ಬುಲಾವು ಕೊಟ್ಟಿದ್ದಾರೆ, ಅನೇಕರ ಹೇಳಿಕೆಗಳನ್ನು ಪಡೆದುಕೊಂಡಿದ್ದಾರೆ, ವಿಚಾರಣೆಯನ್ನು ಮಾಡಿದ್ದಾರೆ. ಇದೀಗ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಜಯಂತ್ ಟಿ ಹಾಗೂ ವಿಠಲಗೌಡ ಈ ನಾಲ್ಕು ಜನರು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ಸೂಚನೆಯನ್ನು ನೀಡಲಾಗಿದೆ. ವಿಚಾರಣೆಗೆ ಹಾಜರಾಗದೆ ಹೋದರೆ ಬಂಧಿಸುವ ಎಚ್ಚರಿಕೆಯನ್ನು ನೀಡಲಾಗಿದೆ. ನೋಟಿಸಿನಲ್ಲಿ ಹಲವು ಅಂಶಗಳನ್ನು ಉಲ್ಲೇಖಿಸಿದ್ದಾರೆ ತನಿಖಾಧಿಕಾರಿ ದಯಾಮ. ನೋಡಿ, ಅನೇಕ ದಿನಗಳಿಂದ ಕೂಡ ಹೇಳಿಕೆಗಳನ್ನು ಪಡೆದುಕೊಂಡಿದ್ದಾರೆ ಈ ವಿಚಾರದಲ್ಲಿ. ನೋಡಿ, ನಾಲ್ಕು ಜನರೇನಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ವಿಠಲಗೌಡ, ಜಯಂತ್ ಟಿ, ಈ ನಾಲ್ಕು ಜನರು ಕೂಡ ಧರ್ಮಸ್ಥಳದ ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಹೋರಾಟವನ್ನು ರೂಪಿಸಿದ್ರು. ಮುಂಚೆ ಇವರು ಸೌಜನ್ಯ ವಿಚಾರದಲ್ಲಿ ಕೂಡ ಬಹಳ ದೊಡ್ಡ ಹೋರಾಟವನ್ನು ರೂಪಿಸಿದ್ರು. ಅದಾದ ನಂತರದಲ್ಲಿ ಯಾವಾಗ ಅನಾಮಿಕ ವ್ಯಕ್ತಿ ಪ್ರತ್ಯಕ್ಷ ಆಗ್ತಾನೋ ಆ ಸಂದರ್ಭದಲ್ಲೂ ಕೂಡ ಈ ನಾಲ್ಕು ಜನರ ಹೆಸರು ಬಹಳ ಮುನ್ನೆಲೆಗೆ ಬರುತ್ತೆ. ಆ ಅನಾಮಿಕ ವ್ಯಕ್ತಿ ಚಿನ್ನಯ್ಯನನ್ನು ಮನೆಯಲ್ಲಿರಿಸಿಕೊಂಡು ಸಂಪೂರ್ಣವಾಗಿ ಟ್ರೈನಪ್ ಮಾಡಿ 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 ಆತನಿಗೆ ಸರಿಯಾದ ರೀತಿಯಲ್ಲಿ ಪ್ರಕರಣವನ್ನು ಮುಂದುವರಿಸಬೇಕು ಅಂತ ಹೇಳಿ ನಾಲ್ಕು ಜನರು ಕೂಡ ಆತನಿಗೆ ಮಾಹಿತಿಯನ್ನು ಕೊಡ್ತಾ ಇದ್ರು. ಹೇಳಿ ಕೇಳಿ ಚಿನ್ನಯ್ಯ ಮಹೇಶ್ ಶೆಟ್ಟಿ ಮನೆಯಲ್ಲಿದ್ದ. ಮಹೇಶ್ ಶೆಟ್ಟಿ ತಿಮರೋಡಿ ನಿವಾಸದಲ್ಲಿಯೇ ಅನೇಕ ದಿನಗಳ ಕಾಲ ಇದ್ದು ಅಲ್ಲಿಂದಲೇ SIT ಕಚೇರಿಗೆ ಬರ್ತಾ ಇದ್ದ. ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣವರು ಕೂಡ ಅವರ ಮನೆಗೆ ನಿಕಟ ಸಂಪರ್ಕದಲ್ಲಿದ್ದರು. ಅವರು ಕೂಡ ಧರ್ಮಸ್ಥಳದಲ್ಲಿ ಏನೆಲ್ಲ ಆಗಿದೆ ಅನ್ನುವ ವಿಚಾರವನ್ನು ಹೇಳ್ತಾ ಹೋಗ್ತಾ ಇದ್ರು. ಇನ್ನು ಜಯಂತ್ ಟಿ ಅವರು ಕೂಡ ಒಬ್ಬ ದೂರುದಾರರಾಗಿದ್ದಾರೆ. ಯಾವಾಗ ಈ ಚಿನ್ನಯ್ಯ ಕೆಲವಷ್ಟು ಶವಗಳನ್ನು ತೋರಿಸ್ತೇನೆ ಅಥವಾ ಪಳೆಯುಳಿಕೆಗಳನ್ನು ತೋರಿಸ್ತೇನೆ ಅಂತ ಬಂದೋ ಆ ನಂತರದಲ್ಲಿ ಬಂದಿದ್ದು ಜಯಂತ್ ಟಿ. ಆತನು ಕೂಡ ನಾನು ತೋರಿಸ್ತೇನೆ, ಕೆಲವಷ್ಟು ಮಾಹಿತಿ ನನಗೂ ಇದೆ ಅಂತ ಹೇಳಿ ಜಯಂತ್ ಟಿ ಬಂದ. ಆ ನಂತರದಲ್ಲಿ ವಿಠಲ್ಗೌಡ, ಸೌಜನ್ಯಾಳ ಮಾವ ವಿಠಲ್ಗೌಡ ಕೂಡ ಅಲ್ಲಿ ಒಂದು ಹೋಟೆಲನ್ನು ನಡೆಸಿಕೊಂಡಿದ್ದರು. ಅವ್ರಿಗೂ ಕೂಡ ನನಗೆ ಮಾಹಿತಿ ಇದೆ ಬನ್ನಿ ಅಂತ ಹೇಳಿ ಕೆಲವಷ್ಟು ಪ್ರದೇಶಗಳನ್ನು ತೋರಿಸಿದ್ದು ಇದೆ. ಆ ಪ್ರದೇಶದಲ್ಲಿ ಕೆಲವಷ್ಟು ಮೂಳೆಗಳನ್ನು ಸಂಗ್ರಹ ಮಾಡಿದ್ದೂ ಇದೆ. ಈಗ ಒಟ್ಟಿಗೆ ನಾಲ್ಕು ಜನರ ಕರೆದಿದ್ದಾರೆ ಅಂತ ಹೇಳಿದರೆ ಭಾರಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಈಗ ನಾಲ್ವರ ವಿಚಾರಣೆ ಅಗತ್ಯತೆ, ಅನಿವಾರ್ಯತೆ SIT ಮುಂದೆ ಯಾವ ಆಯಾಮದಲ್ಲಿ ಕಾಣಿಸ್ತಾ ಇದೆ ಅನ್ನೋದು ಬೇಕಾಗತ್ತೆ. ಜೊತೆಗೆ ಇನ್ನೊಂದು ಉಲ್ಲೇಖ ಮಾಡಿದ್ದಾರೆ, ಹಾಜರಾಗದೆ ಹೋದರೆ ಅರೆಸ್ಟ್ ಮಾಡ್ತೀವಿ ಅಂತ ಹೇಳಿ. ಹಾಗಾದರೆ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಈ ವಿಚಾರಣೆ ಅಂತ?
ದಶರಥ್, ನಿಜಕ್ಕೂ ಕೂಡ ಈ ನೋಟಿಸ್ ಏನಿದೆ, ನೋಟಿಸ್ ನಲ್ಲಿ ಉಲ್ಲೇಖ ಮಾಡಿರುವಂತಹ ವಿಚಾರಗಳು ಬಹಳ ಕುತೂಹಲ ಕಾರಣವಾಗಿದೆ. ಅಂದ್ರೆ ತನಿಖೆಗೆ ಸಂಪೂರ್ಣವಾಗಿ ಸಹಕಾರವನ್ನ ನೀಡಬೇಕು ಅನ್ನುವಂಥದ್ದನ್ನು ಒಂದು ಕಡೆ ಉಲ್ಲೇಖ ಮಾಡಿದ್ರೆ, ಅದನ್ನ ತಪ್ಪಿ ಹೋದ್ರೆ ನಿಮ್ಗೆ ವಿರುದ್ಧ ಕಾನೂನು ಕ್ರಮಗಳು ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೂಡ SIT ನೀಡಿದೆ. ಹಾಗಾಗಿ ಈ ರೀತಿಯ ಒಂದು ನೋಟಿಸ್ ಬಹುಶಃ ಮೊದಲ ಬಾರಿಗೆ SIT ಒಂದು ವ್ಯಕ್ತಿಗಳಿಗೆ ನೀಡಿರುವಂತದ್ದು. ಸೊ ಏನು ಸೂತ್ರಧಾರಿಗಳು ಅಂತ ಕೋರ್ಟ್ ಮಾಡಲಾಗಿತ್ತು. ಮಯೂರ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಜಯಂತ್ ಶೆಟ್ಟಿ ಮತ್ತು ವಿಠಲ್ ಗೌಡಗೆ ನೋಟಿಸ್ ನೀಡಲಾಗಿದೆ. ಸೋಮವಾರ ಬೆಳಿಗ್ಗೆ 10:30ಕ್ಕೆ SIT ಕಚೇರಿಗೆ ಬರಬೇಕು ಅನ್ನುವಂತ ಒಂದು ಗಡುವನ್ನ ಕೂಡ ನೀಡಿದ್ದಾರೆ. ಇನ್ ಕೇಸ್ ಇದು ಮಿಸ್ ಆದ್ರೆ ಬಂಧನ ಮಾಡುವಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ವಿಚಾರಣೆಗೆ ಹಾಜರಾದ ಬಳಿಕ ಏನೆಲ್ಲ ಬೆಳವಣಿಗೆಗಳು ಆಗುತ್ತೆ ಅನ್ನುವಂಥದ್ದು ಕೂಡ ಈಗ ಬಹಳ ಕುತೂಹಲಗಳಿಗೆ ಕಾರಣವಾಗಿರುವಂತದ್ದು. ಮತ್ತು ಆ ನೋಟಿಸ್ ನಲ್ಲಿ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ದಯಾಮ ಅವರು ಅನೇಕ ವಿಚಾರ, ಅಂದ್ರೆ ಪ್ರಮುಖವಾಗಿ ಈ ಬಂದಿರುವಂತಹ SIT ಮುಂದೆ ಇರುವಂತಹ ವಿಚಾರಗಳು ಕೇವಲ ಚಿನ್ನಯ್ಯ ಬುರುಡೆ ತಂದಿರುವಂತಹ ವಿಚಾರ ಅಲ್ಲ, ಅದನ್ನ ಬುರುಡೆ ಪ್ರಕರಣ ಮಾತ್ರ ಅಲ್ಲ, ಬೇರೆ ಬೇರೆ ವಿಚಾರಗಳು ಏನು ಆರೋಪಗಳೆಲ್ಲ ಕೇಳಿ ಬಂದಿದೆಯೋ, ನಿಗೂಢ ಕೊಲೆ ಪ್ರಕರಣ, ಸಾವುಗಳು, ಆತ್ಮಹತ್ಯೆ, ಇನ್ನಿತರ ವಿಚಾರಗಳು ಏನೆಲ್ಲ ಇದೆಯೋ ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮಿಂದ ಇರುವಂತಹ ಮಾಹಿತಿಯನ್ನ ಖಚಿತಪಡಿಸಿಕೊಳ್ಬೇಕಾಗಿದೆ ಅನ್ನುವಂಥದ್ದು ಕೂಡ ಇದೆ. ಮತ್ತು ಅವರ ಮೇಲೆ ಇರುವಂತಹ ಆರೋಪಗಳು, ಈಗ ಚಿನ್ನಯ್ಯ ಕಂಟೆಸ್ಟ್ ಮಾಡಿಕೊಳ್ಳುವ ಸಂದರ್ಭದಲ್ಲಿ ನಾನು ಕೇವಲ ಪಾತ್ರದಲ್ಲಿ ನನ್ನಿಂದ ಇಂಥವರು ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣನವರ, ಜಯಂತ್ ಶೆಟ್ಟಿ ಹೆಸರು ಇದರಲ್ಲಿ ಮುನ್ನೆಲೆಗೆ ಬಂದಿತ್ತು. ಹಾಗಾಗಿ ಇವರಿಂದ ಖಾತರಿಪಡಿಸಿಕೊಳ್ಳುವಂತ.
Okay, yes, thank you Aditya ನಿಮ್ಮನ್ನ ಮಾಹಿತಿಗೆ.